ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬರ್ಬೇಕಲ್ಲ ಸಂವಿಧಾನದ ಪರ್ವದಕ್ಕಿಂತ ಪೂರ್ವದಲ್ಲಿ ಅಂದ್ರ ಶತ ಶತಮಾನಗಳಿಂದ ಈ ಜನಾಂಗ ಪೂರ ದಲಿತ ಅಸ್ಪೃಶ್ಯರು ಏನದು ದಲಿತ ಜನಾಂಗ ಮತ್ತು ವಿಶೇಷವಾಗಿ ಮಹಿಳೆಯರಿಗೆ ಯಾವ ತರದ ಸ್ವಾತಂತ್ರ್ಯನೂ ಇರಲಿಲ್ಲ ಮಹಿಳೆಯರಿಗೆ ಏನಪ್ಪ ಅಂದ್ರೆ ಬರೀ ಕೇವಲ ಅಡಿಮನೆಗಷ್ಟೇ ಸೀಮಿತ ಆಗಿದ್ರು ಅವರು ಶಿಕ್ಷಣ ಕೇವಲ ದಲಿತ ಮಹಿಳೆಯರಲ್ಲ ಮಹಿಳೆಯರು ಯಾವ ಜಾತಿಗಾರ ಮಹಿಳೆಯರು ಎಲ್ಲರೂ ಸೇರಿ ಬ್ರಾಹ್ಮಣರು ಸಹಿತ ಮಹಿಳೆಯರಿಗೆ ಯಾವ ಸ್ವಾತಂತ್ರ್ಯ ಇದ್ದಿಲ್ಲ ಅವರು ಮನೆ ಶಿಕ್ಷಣ ಕಲಿಯೋಂಗಿದ್ದಿಲ್ಲ ಉದ್ಯೋಗ ಮಾಡೋಂಗಿದ್ದಿಲ್ಲ ಉದ್ಯೋಗಂತೂ ದೂರು ಉಳಿತು ಅವರು ಕೇವಲ ಅಡಿಗೆ ಮನೆ ಸೀಮಿತ ಆಗಿರ್ಬೇಕಂತಾಗಿತ್ತಂತ ಅಂಥ ಅಂಥ ಒಂದು ವ್ಯವಸ್ಥೆಯನ್ನು ಹೊಂದಿರತಕ್ಕಂಥ ಮನಸ್ಮೃತಿ ಅಂತ ಒಂದು ಅವ್ರದ್ದು ಒಂದು ಪವಿತ್ರ ಗ್ರಂಥ ಅಂತಿದ್ರು ಅವರು ಹಿಂದ ಹಿಂದ ಹಿಂದಕ್ಕೆ ಯಾರು ಈ ದಲಿತ ವಿರೋಧಿಗಳು ಮಹಿಳಾ ವಿರೋಧಿಗಳು ಇವರೆಲ್ಲರೂ ಈಗೇನು ಸಂವಿಧಾನ ಬರೋದಕ್ಕಿಂತ ಮುಂಚೆ ಅದ ಸಂವಿಧಾನ ಅಂತ ತಿಳ್ಕೊಂಡು ಅದ್ರ ಮೇಲೇನ ರಾಜ್ಯ ಇದೆಲ್ಲ ದೇಶ ನಡೆಸ್ತಿದ್ರು ಅವರು ಅಂಥ ಒಂದು ವ್ಯವಸ್ಥೆ ಇತ್ತು ನಾವು ನೀವು ಎಲ್ಲರೂ ನೋಡ್ತೀವಿ ಇವ್ಯಾರು ಸ್ಕೂಲಿಗೆ ಹೋಗಂಗಿಲ್ಲ ಶಾಲೆ ಕಲಿಯೋಂಗಿಲ್ಲ ಊರಾಗಡ್ಡಿ ಒಂದು ಪರಕೆ ಕಟ್ಟಿಕೊಳ್ಬೇಕು ಒಂದು ಕುಡುಕೆ ಕಟ್ಟಿಕೊಳ್ಬೇಕು ಮತ್ತು ಅಗಲತ್ತ ರಾತ್ರಿ ಈ ಸೂರ್ಯನ ಬೆಳೆ ಸೂರ್ಯ ನಮ್ಮ ನೆರಳು ಉದ್ದು ಬಿಳಿಬಾರ್ದು ಅಂಥ ಟೈಮ್ನಲ್ಲಿ ಅಷ್ಟ ಊರು ಪ್ರವೇಶ ಮಾಡ್ಬೇಕಾಗ್ತಿತ್ತು ಅಂದ್ರೆ ಒಟ್ಟಾರೆ ಹೇಳಬೇಕಂದ್ರೆ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಏನು ನಮಗೆಲ್ಲ ಕೆಲ ಮಂದಿ ನಾವು ಅನುಭವಿಸಿಲ್ಲ ಅದನ್ನ ಬಟ್ ನಮ್ಮ ಪೂರ್ವಜರು ನಮ್ಮ ಪೂರ್ವಜರು ಎಂಥ ಒಂದು ಅಮಾನವೀಯ ಕೃತ್ಯವನ್ನು ಎಸಗಿರ ದಲಿತ ಶ್ರವಣೀಯರ ಕಡೆಯಿಂದ ಅನ್ನಿಸಿಕೊಂಡು ಅವರ ಕೃತ್ಯಗಳನ್ನು ಅನುಭವಿಸಿ ಕೊನೆಗೆ ಅವೆಲ್ಲನೂ ನೋಡಿ ಡಾಕ್ಟರ್ ಬಾಬಾ ಸಾಹೇಬರು ಏನು ಮಾಡಿದ್ರು ಸಂವಿಧಾನ ಬರೆದಾಗ ಬರೆದರಲ್ಲ ಬರೆದಕ್ಕೆ ಮುಂಚೆ ಇದು ಒಳಗೆ ಇಷ್ಟು ಒಂದು ಕೆಟ್ಟ ಕೆಟ್ಟ ಪದ್ಧತಿಗಳು ಅಂದ್ರೆ ಈ ಸಮಾನತೆ ಇದ್ದಿಲ್ಲ ಬಾ ಎಲ್ಲರಿಗೂ ಸಮಾನತೆ ಅನ್ನೋದು ಇದ್ದಿಲ್ಲ ಅಸಮಾನತೆಯಿಂದ ದಿಂದ ಕೂಡಿದಂಥ ಒಂದು ಸಮಾಜ ಅವಾಗ ದೇಶನ ಇಡೀ ದೇಶದಲ್ಲಿ ಅಸಮಾನತೆ ಕೂಡಿದ್ದ ದೇಶ ಇರೋದ್ರಿಂದ ಬಾಬಾ ಸಾಹೇಬರು ಬಹಿರಂಗವಾಗಿ ಆ ಮನುಸ್ಮೃತಿಯನ್ನು ಸುಟ್ಟಂತ ದಿನ ಇದು ಇವತ್ತು ಇಪ್ಪತ್ತೈದು ಡಿಸೆಂಬರು ಅದಕ್ಕೆ ಪೂರ ದೇಶಾದ್ಯಂತ ಇವತ್ತು ನಾವೆಲ್ಲ ನಾವು ಇವತ್ತು ಸುಟ್ಟು ಅದನ್ನೇ ಅಂದ್ರೆ ಅವತ್ತೇನು ಅವ್ರು ಮಾಡಿದ್ರೆ ಅದನ್ನು ಈ ಮುಂದೆ ಈಗ ಈಗಿನ ಕಾಲದಲ್ಲಿ ನೋಡ್ತೀವಲ್ಲ ನಾವು ಮತ್ತೆ ವಾಪಸ್ಸು ಸಂವಿಧಾನ ಬದಲಿಸಿ ಮನಸ್ಮೃತಿ ತರಬೇಕಂತ ಏನು ನಡೆಸಿರೋದು ಹೋರಾಟ ಅವರು ಪ್ರಯತ್ನ ಹಲವಾರು ಪ್ರಯತ್ನ ಬದಲಿಸಲಿಕ್ಕೆ ಸಾಕಷ್ಟು ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ ಅದಕ್ಕೆ ನಾವೆಲ್ಲರೂ ಜಾಗೃತರಾಗಬೇಕು ಈಗ ಸಂವಿಧಾನ ಉಳಿದರೆ ದೇಶ ಉಳಿತೆ ನಾವು ನೀವಿರ್ತೀವಿ ಪ್ರಜಾಪ್ರಭುತ್ವ ಉಳಿತೆ ಮತ್ತೆ ಸಮಾನತೆ ಏನು ಸಮಾನತೆ ಅಲ್ಲ ಇವೆಲ್ಲನೂ ಉಳಿಸಬೇಕಾದ್ರೆ ನಾವು ಗಳಿಸ್ಕೊ ಗಳಿಸ್ ಗಳಿಸಿದ್ದನ್ನು ಉಳಿಸೋದಿಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಿರತ ಹೋರಾಟದಿಂದ ಗಳಿಸಿರ್ತಕ್ಕಂಥ ಈ ಸಮಾನತೆಯನ್ನು ನಾವು ಉಳಿಸ್ಕೊಂಡು ಹೋಗ್ಬೇಕಾದ್ರೆ ಈ ಸಂವಿಧಾನವನ್ನು ರಕ್ಷಣೆ ಆಗ್ಬೇಕು ಸಂವಿಧಾನ ರಕ್ಷಣೆ ಬೇಕು ಆ ಈ ಈ ಮನವಾದಿಗಳೇನದರಲ್ಲ ಮನವಾದಿ ಸರ್ಕಾರ ಮತ್ತು ಮನವಾದಿಗಳು ಅವ್ರನ್ನ ಈ ಹತ್ತಿಕ್ಬೇಕು ಅವ್ರ ಹತ್ತಿಕ್ಕೆ ಮತ್ತೆ ಸಂವಿಧಾನಕ್ಕೆ ಧಕ್ಕೆ ಆಗಲೂ ನೋಡಿಕೊಳ್ಳೋದು ನಮ್ಮೆಲ್ಲರ ಜವಾಬ್ದಾರಿ ಬರ್ಬೇಕಲ್ಲ ಹೊಡದ್ ಕೊಡೋಣ